ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನೀಗ ಅವಲೋಕಿಸೋಣ. ಸಿಂಹರಾಶಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಧನ, ಆದಾಯ, ವೃತ್ತಿ ಎಲ್ಲ ಉತ್ತಮ, ನೆಮ್ಮದಿ, ಆರೋಗ್ಯ ಇವೆಲ್ಲ ಮಧ್ಯಮ ಎಂಬ ಒಂದು ವಾಕ್ಯ ಬಂದಿದೆ. ಅದರಲ್ಲಿ ಹಣಕಾಸು ನಿಮ್ಮ ಆದಾಯಕ್ಕೆ, ವೃತ್ತಿ, ಉದ್ಯೋಗಕ್ಕೆ ಯಾವುದೇ ಕೊರತೆಗಳಿಲ್ಲ, ಅವೆಲ್ಲವೂ ಚೆನ್ನಾಗಿ ಉತ್ತಮವಾಗಿ ನಡೆಯುತ್ತೆ. ಆದರೆ ಆರೋಗ್ಯದ ವಿಚಾರ ಜೊತೆಗೆ ಬಾಂಧವ್ಯ, ಮನಸ್ಥಿತಿಯ ವಿಚಾರ ಎಲ್ಲ ಸ್ವಲ್ಪ ಕಾಳಜಿ ಬೇಕಾಗತ್ತೆ ಅನ್ನೋದು ಅಲ್ಲಿ ಕಂಡು ಬರುತ್ತೆ. ಗ್ರಹಗಳ ಒಂದು ಚಾರ ಅಥವಾ ಗೋಚಾರ ಫಲ ಅಂತ ಹೇಳ್ತಾರೆ. ಅಲ್ಲಿ ನವಗ್ರಹಗಳ ಆಧಾರವಾಗಿಟ್ಕೊಂಡು ಯಾವ್ಯಾವ ರಾಶಿಗಳ ಆ ಗ್ರಹಗಳಿಂದ ಇರತಕ್ಕಂತಹ ಒಂದು ಅಥವಾ ರಾಶಿಗೆ ಇರತಕ್ಕಂತಹ ಒಂದು ವ್ಯತ್ಯಾಸದ ಒಂದು ಅನುಪಾತಕ್ಕೆ ಅನುಗುಣವಾಗಿ ಈ ಫಲಗಳು ನಿರ್ದೇಶ ಆಗುತ್ತದೆ. ಅದನ್ನೇ ಆಡು ಭಾಷೆಯಲ್ಲಿ ಗ್ರಹಚಾರ ಅಥವಾ ಗ್ರಹಚಾರ ಅಂತ ಸಹ ನಾವು ಆಡು ಭಾಷೆಯಲ್ಲಿ ಕರೀತೇವೆ. ಇಲ್ಲಿ ಈಗ ಈಗಿನ ಗ್ರಹ ಸ್ಥಿತಿಗಳು ನಿಮಗೆ ಕೆಲವೊಂದು ಗ್ರಹಗಳು ಪೂರಕವಾಗಿಯೂ ಕೆಲವೊಂದು ಗ್ರಹಗಳು ವಿರುದ್ಧವಾಗಿಯೂ ಇರುವಂತಹ ಸನ್ನಿವೇಶ ಇದೆ. ಅಲ್ಲಿ ಒಂದೊಂದಾಗಿ ಸೂರ್ಯನಿಂದ ಆರಂಭಿಸಿ ಈ ಉಳಿದ ಎಲ್ಲ ಗ್ರಹಗಳ ಒಂದು ವಿಚಾರವನ್ನು ಒಂದೊಂದಾಗಿ ಗಮನಿಸಿದರೆ ನಿಮಗೆ ಸೂರ್ಯನ ವಿಚಾರ ಈ ತಿಂಗಳಲ್ಲಿ ಸೆಪ್ಟೆಂಬರ್ನಲ್ಲಿ ಅಷ್ಟೇನೂ ಪೂರಕವಾಗಿ ಇರೋದಿಲ್ಲ. ಸೆಪ್ಟೆಂಬರ್ನಲ್ಲಿ ಅಲ್ಲಿ ರವಿಯ ವಿಚಾರದಲ್ಲಿ ಸಿಂಹರಾಶಿಯಲ್ಲಿ ಅಂದರೆ ಜನ್ಮರಾಶಿ ಅಂತ ಹೇಳ್ತಾರೆ. ಅಲ್ಲಿ ಆರಂಭದ ಹದಿನಾರವರೆಗೂ ನಿಮ್ಮ ಜನ್ಮರಾಶಿಯಲ್ಲಿಯೂ, ಆ ಬಳಿಕ ಹದಿನೇಳರಿಂದ ಅಲ್ಲಿ ಕನ್ಯಾ ರಾಶಿಗೂ ಸೂರ್ಯ ಪ್ರವೇಶಿಸ್ತಾನೆ. ಹಾಗಾಗಿ ಜನ್ಮರಾಶಿ ಮತ್ತು ನಿಮ್ಮ ರಾಶಿಯಿಂದ ಎರಡನೇ ರಾಶಿ ಅದು ಧನಸ್ಥಾನ ಅಂತ ಹೇಳ್ತಾರೆ. ಎರಡೂ ಸ್ಥಾನಗಳು ಅಲ್ಲಿ ಸೂರ್ಯನ ಉತ್ತಮ ಫಲವನ್ನು ಕೊಡೋದಿಲ್ಲ, ವಿರುದ್ಧ ಫಲಗಳು ಬರ್ತವೆ. ಹಾಗಾಗಿ ಅಲ್ಲಿ ನಿಮ್ಮ ರಾಶಿಯಾಧಿಪತಿ ಸೂರ್ಯನಾಗಿದ್ದಾನೆ, ಆದರೆ ಆತನಿಂದ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ವಿರುದ್ಧವಾದ ಫಲಗಳು ಅನುಭವಕ್ಕೆ ಬರುತ್ತೆ. ಆರಂಭದಲ್ಲಿ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಮರುಕಳಿಸುವಂಥದ್ದು, ಕೆಲವರಿಗೆ ಶ್ವಾಸಕೋಶ ಸಂಬಂಧಿ ಅಥವಾ ಹೃದಯದ ಸಂಬಂಧಿತ ಸಮಸ್ಯೆಗಳು ಕೆಲವರಿಗೆ ಕಾಣಿಸ್ಬೋದು. ಅಥವಾ ಈ ಹಿಂದೆ ಇದ್ದಂಥ ನಿಮಗೆ ಡಯಾಬಿಟಿಸೋ, ಬಿ ಪಿನೋ, ಶುಗರೋ, ಅಸ್ತಮನೋ, ಅಲರ್ಜಿನೋ ಇಂಥದ್ದು ಯಾವುದೇ ಸಮಸ್ಯೆಗಳಿದ್ದರೆ ಆ ಹಳೆಯ ಒಂದು ನಿಮ್ಮ ಒಂದು ಆ ಸ ರೋಗಗಳು ಅದು ಮತ್ತೆ ಮರುಕಳಿಸ್ಬೋದು ಅಥವಾ ಅಸ್ವಸ್ಥತೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಈ ಸೂರ್ಯನ ಪರಿಣಾಮ ನಿಮಗೆ ವಿರುದ್ಧವಾಗಿರೋ ಕಾರಣ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ವಿಳಂಬ ಆಗ್ಬೋದು ಅಥವಾ ಪರಸ್ಪರ ಮತ್ತು ಅಲೆದಾಡುವಂಥ ಪರಿಸ್ಥಿತಿ ಮಾಡಿದ್ರು ಅಲ್ಲಿ ನಿಮಗೆ ದಾಖಲೆ ಪತ್ರಗಳು ಕೈಗೆ ಸಿಗದೇ ಇರುವಂಥದ್ದು ಇವೆಲ್ಲ ಆಗುತ್ತೆ. ಜೊತೆಗೆ ಈ ವೃತ್ತಿ ಉದ್ಯೋಗದಲ್ಲಿ ಸಹ ಕೆಲವೊಮ್ಮೆ ನಿಧಾನಗತಿ, ಕೆಲವೊಮ್ಮೆ ಈ ಮೇಲಾಧಿಕಾರಿಗಳ ಕಿರುಕುಳ ಇವೆಲ್ಲವೂ ಸಹ ಉದ್ಯೋಗಿಗಳಿಗೆ ಅನುಭವಕ್ಕೆ ಬರ್ಬೋದು. ಹಾಗಾಗಿ ಆರೋಗ್ಯ ವಿಚಾರ, ಬಾಂಧವ್ಯ ವಿಚಾರ ಜೊತೆಗೆ ನಿಮ್ಮ ಮನಸ್ಥಿತಿಯ ವಿಚಾರದ ಮೇಲೆ ರವಿಯಿಂದ ಅಡ್ಡ ಪರಿಣಾಮ ಇದೆ. ಹಾಗೆಯೇ ಹದಿನೇಳರ ಬಳಿಕ ಅಲ್ಲಿ ಧನಸ್ಥಾನಕ್ಕೆ ಬಂದಾಗ ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರ ಬೇಕು. ಹದಿನೇಳಕ್ಕೆ ಅಲ್ಲಿ ನಿಮ್ಮ ಧನಸ್ಥಾನಕ್ಕೆ ಬಂದಾಗ ಅಲ್ಲಿ ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಹಣದ ವಿಚಾರವಾಗಿ ಏನಾದರೂ ಸಮಸ್ಯೆಗಳು ಹೇಳುವಂಥದ್ದು, ಅಥವಾ ನೀವು ಪಾವತಿ ಮಾಡಿದ ಹಣದಲ್ಲಿ ಏನಾದರೂ ನಿಮಗೆ ಮೋಸ ವಂಚನೆ ಆಗುವಂಥದ್ದು, ಅಥವಾ ಯಾವುದೇ ರೀತಿಯ ಹೂಡಿಕೆ ಮಾಡಲಿಕ್ಕೆ ಹೋಗಿ ಅಲ್ಲಿ ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಅಲ್ಲದೆ ಕೆಲವೊಬ್ಬರಿಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಕೆಲವು ಅಸ್ವಸ್ಥತೆಗಳು ಅಥವಾ ಅಲರ್ಜಿ ಇತ್ಯಾದಿಗಳು ಕಂಡು ಬರ್ಬೋದು. ಹಾಗಾಗಿ ಇಲ್ಲಿ ಸೂರ್ಯನ ಬಲ ನಿಮಗೆ ಈ ಸೆಪ್ಟೆಂಬರ್ನಲ್ಲಿ ಇರುವುದಿಲ್ಲ, ಅದನ್ನು ಗಮನದಲ್ಲಿಟ್ಕೋಬೇಕು. ಆ ಬಳಿಕ ನಾವು ಗಮನಿಸುವಂಥ ಮಂಗಳ ಗ್ರಹ. ಮಂಗಳ ಗ್ರಹವು ನಿಮಗೆ ಆರಂಭದಲ್ಲಿ ಹೆಚ್ಚಿನ ಉತ್ತಮ ಫಲವನ್ನು ಕೊಡೋದಿಲ್ಲ. ಆದರೆ ಹದಿಮೂರನೇ ತಾರೀಕಿಗೆ ಯಾವಾಗ ಅಲ್ಲಿ ಮಂಗಳನ ಪರಿವರ್ತನೆ ಆಗುತ್ತೆ ಸೆಪ್ಟೆಂಬರ್ ಹದಿಮೂರರಿಂದ, ಅಲ್ಲಿ ನಿಮಗೆ ವಿಶೇಷವಾಗಿ ಆತನು ತುಲಾರಾಶಿಗೆ ಪ್ರವೇಶಿಸುವಾಗ ನಿಮಗೆ ಮಂಗಳನ ಉತ್ತಮ ಫಲ ಇದೆ. ಆರಂಭದಲ್ಲಿ ಹನ್ನೆರಡನೇ ತಾರೀಕುವರೆಗೂ ಕೆಲವೊಮ್ಮೆ ಕಲಹದ ವಾತಾವರಣ, ಪರಸ್ಪರ ಜಗಳಗಳಾಗುವಂಥದ್ದು. ಆಗಲೇ ಹೇಳಿದೆ ನಿಮಗೆ ಆರೋಗ್ಯ ನೆಮ್ಮದಿ ಮಧ್ಯಮ ಅಂತ ನಿಮ್ಮ ಈ ತಿಂಗಳ ವಾಕ್ಯದಲ್ಲಿ ಬಂದಿದೆ. ಅಲ್ಲಿ ಯಾವ ರೀತಿ ಸೂರ್ಯನಿಂದ ನಿಮಗೆ ಆರೋಗ್ಯ ಮತ್ತು ಮನಸ್ಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರುತ್ತೆ, ಇಲ್ಲಿ ಸಹ ಮಂಗಳನಿಂದ ಸಹ ನಿಮಗೆ ಆರಂಭದಲ್ಲಿ ಅಡ್ಡ ಪರಿಣಾಮ ಬರುತ್ತೆ. ಹನ್ನೆರಡನೇ ತಾರೀಕು ಹದಿನಾರರವರೆಗೂ ಅಲ್ಲಿ ಸೂರ್ಯನ ಅಡ್ಡ ಪರಿಣಾಮ ಜಾಸ್ತಿ ಇದ್ದರೆ, ಹದಿನಾರನೇ ತಾರೀಕುವರೆಗೂ ಅಲ್ಲಿ ಮಂಗಳನ ಅಡ್ಡ ಪರಿಣಾಮಗಳು ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುವಂಥದ್ದು, ವಿವಾದಗಳು, ಕಲಹಗಳು ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಪರಸ್ಪರವಾದ ಈ ಚರ್ಚೆಗಳು, ವಾಗ್ವಾದಗಳು, ಕಲಹಗಳು ಸಹೋದರರ ಮಧ್ಯೆ, ಸಂಬಂಧಿಗಳ ಮಧ್ಯೆ, ಬ ದಾಯಾದಿಗಳ ಮಧ್ಯೆ ಬರ್ಬೋದು. ಆಸ್ತಿ, ಭೂಮಿ, ಹಣ ವಿಚಾರವಾಗಿ ಕಲಹಗಳು ಆಗುವಂಥ ಸಾಧ್ಯತೆ ಹನ್ನೆರಡನೇ ತಾರೀಕುವರೆಗೆ ಇರುತ್ತೆ. ಆದರೆ ಯಾವಾಗ ಅಲ್ಲಿ ಮಂಗಳನ ಪರಿವರ್ತನೆ ತುಲಾರಾಶಿಗೆ ಆಗುತ್ತೋ ಆವಾಗ ನಿಮಗೆ ಮಂಗಳನ ಸಹ ಉತ್ತಮ ಫಲವನ್ನು ಕೊಡ್ತಾನೆ. ತೃತೀಯಸ್ಥನಾಗಿ ಬರುವಂಥ ಮಂಗಳನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ಜೊತೆಗೆ ಭೂಮಿ ಸಂಬಂಧಿತ ಕೆಲಸ, ಗೃಹ ಸಂಬಂಧಿತ ಕೆಲಸ, ಸರ್ಕಾರಿ ದಾಖಲೆ ಸಂಬಂಧಿತ ಕೆಲಸ ಕಾರ್ಯಗಳು ಆವಾಗ ಮಂಗಳನಿಂದಾಗಿ ಸ್ವಲ್ಪ ನಿಮಗೆ ಉತ್ತಮವಾದ ಫಲ ಕೊಡುತ್ತೆ. ಜನ ಕೆಲವರಿಗೆ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಇನ್ನು ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಕೈಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಕೃಷಿಗಳಲ್ಲಿ ಹೆಚ್ಚಿನ ಫಲಿತಾಂಶ ಬರುವಂತಹ ಸಾಧ್ಯತೆ ಮಂಗಳನು ನಿಮಗೆ ಆಶೀರ್ವಾದ ಮಾಡ್ತಾನೆ ಈ ಸೆಪ್ಟೆಂಬರ್ ಹದಿಮೂರರಿಂದ. ಮಂಗ್ ಆ ಬಳಿಕ ಮಂಗಳನ ವಿಚಾರದ ಬಳಿಕ ನಾವು ಬುಧನ ವಿಚಾರ ಗಮನಿಸಿದರೆ ಬುಧನ ಒಂದು ನಿಮಗೆ ಆಯ್ಕೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರೋದಿಲ್ಲ. ಹಾಗಾಗಿ ಹದಿನಾಲ್ಕರವರೆಗೂ ಬುಧನ ನಿಮಗೆ ವೈರುಧ್ಯ ಫಲ ನಿಮ್ಮ ರಾಶಿಯಲ್ಲಿ ಇರ್ತಾನೆ. ಅಲ್ಲಿ ಜನ್ಮ ಜನ್ಮದಲ್ಲೇ ಇದ್ದಾಗ ಬುಧನಾಗಲಿ, ಮಂಗಳನಾಗಲಿ ಅಥವಾ ಗುರು ಆಗಲಿ ಅಲ್ಲಿ ಜನ್ಮದಲ್ಲಿ ಬಂದಾಗ ವಿರುದ್ಧ ಫಲವನ್ನು ಕೊಡ್ತಾರೆ. ಶನಿ ಮಹಾರಾಜರು ಹಾಗೆ ಅಥವಾ ರಾಹುಕೇತುಗಳು ಹಾಗೆಯೇ ಅವರು ಜನ್ಮದಲ್ಲೇ ರಾಶಿಯಲ್ಲಿದ್ದಾಗ ವಿರುದ್ಧ ಫಲ ಅಥವಾ ಅನಿಶ್ಚಿತವಾದ ಫಲವನ್ನು ಕೊಡ್ತಾರೆ. ಹಾಗಾಗಿ ಅಲ್ಲಿ ಬುಧನು ಆರಂಭದಲ್ಲಿ ಹದಿನಾಲ್ಕರವರೆಗೂ ನಿಮ್ಮ ಜನ್ಮದಲ್ಲೇ ಇರುವ ಕಾರಣ ಅಲ್ಲಿನೂ ಹಾಗೆ ಆರೋಗ್ಯದ ಬಗ್ಗೆ ಸಹ ಕಾಳಜಿ ಬೇಕು, ಮನಸ್ಸಿಗೆ ಚಿಂತೆ, ಜೊತೆಗೆ ತನು ಮನ ಧನದ ಒಂದು ಎಚ್ಚರಿಕೆ ಬೇಕಾಗುತ್ತೆ. ಹಾಗಾಗಿ ಈ ನೀವು ಜ್ಞಾಪಕದಲ್ಲಿಟ್ಕೊಳ್ಳಿ, ಸೆಪ್ಟೆಂಬರ್ ಸೆಪ್ಟೆಂಬರ್ ತಿಂಗಳ ಆದಿ ಭಾಗ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಅಂದರೆ ಅಲ್ಲಿ ಹನ್ನೆರಡರವರೆಗೂ ಮಂಗಳನ ವಿರುದ್ಧವಾಗಿರ್ತಾನೆ, ಹದಿನಾಲ್ಕರವರೆಗೂ ಬುಧನ ವಿರುದ್ಧವಾಗಿರ್ತಾನೆ, ಹದಿನಾರವರೆಗೂ ಅಲ್ಲಿ ನಿಮ್ಮ ಜನ್ಮದಲ್ಲೇ ಇರುವಂಥ ಒಂದು ತ್ರಿಗ್ರಹ ಯೋಗದಲ್ಲಿ ಬರುವಂಥ ಒಂದು ಸೂರ್ಯನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ಅಲ್ಲಿ ನಿಮಗೆ ಅನೇಕ ರೀತಿಯ ಸವಾಲುಗಳು, ಆರ್ಥಿಕ ಸಂಕಷ್ಟಗಳು, ಆರೋಗ್ಯದ ಮೇಲೆ ಸವಾಲುಗಳು ಬರ್ಬೋದು. ಹಾಗಾಗಿ ಆರೋಗ್ಯ, ಹಣಕಾಸು, ಮನಸ್ಥಿತಿಯನ್ನು ಚೆನ್ನಾಗಿ ಕಾಪಾಡ್ಕೋಬೇಕು.
ಹದಿನೈದರಿಂದ ನಿಮಗೆ ಬುಧನ ಅನುಗ್ರಹ ಆಗುತ್ತೆ. ಯಾವಾಗ ಆತನು ಕನ್ಯಾ ರಾಶಿಗೆ ಪ್ರವೇಶಿಸ್ತಾನೋ ನಿಮ್ಮ ರಾಶಿಯಿಂದ ಧನಸ್ಥಾನಸ್ಥನಾಗಿರುವಂಥ ಬುಧನು ನಿಮಗೆ ಯಶಸ್ಸನ್ನು, ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡ್ತಾನೆ. ಅಂದುಕೊಂಡ ಕೆಲಸಗಳು ಕ್ಷಿಪ್ರವಾಗಿ ಆಗುತ್ತವೆ. ಇನ್ನು ಗುರುವಿನ ವಿಚಾರ ಗಮನಿಸಿದ ಗುರುಗ್ರಹದ ವಿಚಾರ ನಿಮಗೆ ಗುರುಬಲ ಉತ್ತಮವಾಗಿರುತ್ತೆ. ಅದು ಈ ತಿಂಗಳಲ್ಲೂ ಚೆನ್ನಾಗಿ ಇರುತ್ತೆ. ಗುರುವಿನ ಒಂದು ಉತ್ತಮವಾದ ನಡವಳಿಕೆಯಿಂದ ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯಮ ಅಥವಾ ಶೈಕ್ಷಣಿಕ ವಿಚಾರ ಇರ್ಬೋದು. ವಿಶೇಷವಾಗಿ ಯುವಕರು, ವಿದ್ಯಾರ್ಥಿಗಳು, ಶಿಕ್ಷಣ ಪಡೆಯುವಂಥವರಿಗೆ ವಿಶೇಷವಾದ ಉತ್ತಮವಾದ ಸೌಲಭ್ಯಗಳು ಸಿಗ್ಬೋದು, ಅವಕಾಶಗಳು ಸಿಗ್ಬೋದು, ಅಪೇಕ್ಷೆ ಪಟ್ಟಂಥ ನಿಮಗೆ ಸೀಟುಗಳು ಸಿಗ್ಬೋದು. ಸರ್ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಬಹಳ ಚೆನ್ನಾಗಿ ಬರ್ಬೋದು. ಈ ರೀತಿ ವಿದ್ಯಾರ್ಥಿ ಯುವ ವೃಂದದವರಿಗೆ, ಉದ್ಯೋಗ ಹುಡುಕೋರಿಗೆ ಬಹಳ ಗುರುವಿನಿಂದ ಈ ತಿಂಗಳಲ್ಲಿ ಉತ್ತಮ ಅವಕಾಶ ಇದೆ. ಖಂಡಿತ ಉತ್ತಮ ಫಲಗಳು ಸಿಗ್ತವೆ. ಜೊತೆಗೆ ಯಾವಾಗ ಈ ಹನ್ನೆರಡು ಅಥವಾ ಹದಿಮೂರು ಹದಿನಾಲ್ಕರ ಬಳಿಕ ಮಂಗಳ ಬುಧರು ನಿಮಗೆ ಉತ್ತಮ ಫಲಕ್ಕೆ ಬರ್ತಾರೋ ಆವಾಗ ಇನ್ನಷ್ಟು ಈ ಯುವ ವರ್ಗಕ್ಕೆ ತುಂಬ ಅವಕಾಶಗಳು ಬರ್ಬೋದು. ಕೆಲವರಿಗೆ ಬಡ್ತಿ ಪ್ರಮೋಷನ್ ಸಿಗುವಂಥದ್ದು, ಇದ್ದಂಥ ಉದ್ಯೋಗದಲ್ಲಿ ಮತ್ತೊಮ್ಮೆ ನಿಮಗೆ ಇನ್ಕ್ರಿಮೆಂಟ್ ಸಿಗುವಂಥದ್ದು, ಅಥವಾ ಹೊಸ ಉದ್ಯೋಗವನ್ನು ಸರ್ಚ್ ಮಾಡೋರಿಗೆ ಈಗ ತಕ್ಷಣವಾಗಿ ಈ ಸೆಪ್ಟೆಂಬರ್ ಎರಡನೇ ವಾರದ ಬಳಿಕ ಒಂದು ಆಫರ್ ಲೆಟರ್ಗಳು ಬರೋದು. ಈ ರೀತಿ ಪವಾಡ ಸದೃಶವಾದ ಅನೇಕ ಬದಲಾವಣೆಗಳು ಯುವ ಜನಾಂಗಕ್ಕೆ ಈ ಸಿಂಹರಾಶಿಯವರಿಗೆ ಆಗಲಿದೆ. ಇವೆಲ್ಲವೂ ಗುರುವಿನಿಂದ ನಿಮಗೆ ಉತ್ತಮ ಪರಿಣಾಮ, ಆರೋಗ್ಯ, ಹಣಕಾಸು ಮತ್ತು ನೆಮ್ಮದಿಯ ವಿಚಾರವಾಗಿ ಗುರು ನಿಮಗೆ ತಿಂಗಳ ಪೂರ್ತಿ ಸಹಾಯ ಮಾಡಲಿದ್ದಾನೆ. ಆ ಬಳಿಕ ಬರುವಂಥದ್ದು ಶುಕ್ರಗ್ರಹ. ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ತಿಂಗಳಲ್ಲಿ ನಿಮಗೆ ಶುಕ್ರಗ್ರಹದಿಂದ ಹೆಚ್ಚೇನೂ ಕೆಡು ಕೆಡುಕುಗಳಿಲ್ಲ, ತುಂಬ ಸ್ವಲ್ಪ ಸಹಾಯಕವಾಗುವಂಥ ಅಂಶಗಳಿವೆ. ಆದರೆ ಇಲ್ಲಿ ನೀವು ಬಂದಂಥ ಹಣವನ್ನು ಸ್ವಲ್ಪ ದುಂದು ವೆಚ್ಚ ಮಾಡುವಂಥ ಬುದ್ಧಿ ಎಲ್ಲ ಬರುತ್ತೆ. ಯಾಕಂದರೆ ಅಲ್ಲಿ ಶುಕ್ರನು ಆರಂಭದಲ್ಲಿ ನಿಮ್ಮ ರಾಶಿಯಿಂದ ಹನ್ನೆರಡನೇ ಸ್ಥಾನದಲ್ಲೂ, ಆ ಬಳಿಕ ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ. ಆರಂಭದಲ್ಲಿ ಕಟಕ ರಾಶಿಯಲ್ಲಿರ್ತಾನೆ, ಹದಿನೈದರಿಂದಲೇ ಸಿಂಹರಾಶಿಗೆ ಶುಕ್ರನ ಪ್ರವೇಶ ಆಗುತ್ತೆ, ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ. ಹಾಗಾಗಿ ಎರಡು ಸ್ಥಾನಗಳಲ್ಲಿ ನಿಮಗೆ ದುಂದು ವೆಚ್ಚ ಮಾಡೋ ಬುದ್ಧಿ, ಹಣ ದುರುಪಯೋಗ ಮಾಡುವಂಥ ಬುದ್ಧಿ, ಅಪವ್ಯಯ ಮಾಡುವಂಥ ಬುದ್ಧಿ ಎಲ್ಲ ಬರುತ್ತೆ. ಅದು ಯಾವುದೇ ರೀತಿಯ ಆಡಂಬರಕ್ಕಾಗಿ ಅಥವಾ ಯಾವುದೇ ರೀತಿಯ ಒಂದು ಶೋಕಿಗಾಗಿ ಖರ್ಚು ಮಾಡುವಂಥ ಇದೆಲ್ಲ ಬರುತ್ತೆ. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡೋ. ಅದರ ಹೊರತು ಹಣಕಾಸು ನಿಮ್ಮ ಆದಾಯಕ್ಕೇನು ಕೊರತೆ ಇಲ್ಲ. ಹಣಕಾಸು, ಆದಾಯ, ವೃತ್ತಿ, ಉದ್ಯೋಗದಲ್ಲೆಲ್ಲ ಚೆನ್ನಾಗಿ ಹಣದ ಒಂದು ಟರ್ನ್ ಓವರೆಲ್ಲ ಚೆನ್ನಾಗಿ ಆಗ್ತಾ ಇರುತ್ತೆ. ಅಂದರೆ ಬಂದ ಹಣವನ್ನು ನೀವು ಸದುಪಯೋಗ ಕೊಡಿಸೋದಾಗಲಿ, ಜೊತೆಗೆ ದುರ್ವ್ಯಯ ಮಾಡದೆ, ಅಪವ್ಯಯ ಮಾಡದೆ ಸದ್ವ್ಯಯ ಮಾಡುವಂಥ ಒಂದು ಬುದ್ಧಿಯನ್ನು ಮಾಡ್ಕೋಬೇಕು. ಶುಕ್ರನಿಂದ ನಿಮಗೆ ಉತ್ತಮ ಫಲ ಇರುತ್ತೆ. ಇನ್ನು ಶನಿ ಮಹಾರಾಜರು ಈಗ ವಕ್ರ ಸ್ಥಿತಿಯಲ್ಲಿದ್ದಾರೆ. ಆರಂಭದಲ್ಲಿ ಅವರು ನಿಮಗೆ ವಕ್ರ ಸ್ಥಿತಿಯಲ್ಲಿರುವ ಕಾರಣ ಈಗ ಈ ವಕ್ರದ ಒಂದು ಹೆಚ್ಚಿನ ಅಡ್ಡ ಪರಿಣಾಮಗಳನ್ನು, ಅಷ್ಟಮದಲ್ಲಿರುವಂತಹ ಶನಿ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ತಾ ಇದ್ದರು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಅಡ್ಡ ಪರಿಣಾಮ ಬರೋದಿಲ್ಲ. ಸಾಂಕೇತಿಕವಾಗಿ ಕೆಲವು ಅಡ್ಡ ಪರಿಣಾಮಗಳು ಬರ್ಬೋದು ಅವರು ವಕ್ರಗತಿಯಲ್ಲಿರುವ ಕಾರಣ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತುಗಳು ನಿಮಗೆ ಪೂರಕವಾಗಿರೋದಿಲ್ಲ. ತಿಂಗಳ ಪೂರ್ತಿ ರಾಹುವಿನ ವೈರುಧ್ಯ, ಕೇತುವಿನ ವೈರುಧ್ಯವನ್ನು ಎದುರಿಸಬೇಕಾಗುತ್ತೆ. ಅಲ್ಲಿ ನಿಮಗೆ ಕಲಹದ ವಾತಾವರಣ, ಪತಿ ಪತ್ನಿಯರ ಮಧ್ಯೆ, ಜೊತೆಗೆ ಸಹೋದರರ ಮಧ್ಯೆ ಅಥವಾ ನಿಮ್ಮ ಮಿತ್ರರ ಮಧ್ಯೆ ಕಲಹದ ವಾತಾವರಣ ರಾಹುವಿನ ಕಾರಣದಿಂದಾಗಿ ಬರ್ಬೋದು. ಮಾತಿನ ಚಕಮಕಿಗಳಾಗುವಂಥದ್ದು, ಜೊತೆಗೆ ಈ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಗಳು ಬರುವಂಥದ್ದು. ಹಾಗಾಗಿ ರಾಹು ಕೇತುಗಳು ಸಹ ನಿಮಗೆ ವಿರುದ್ಧವಾಗಿ ಇರ್ತಾರೆ. ಇನ್ನು ಈ ರಾಹು ಕೇತುಗಳ ವಿಚಾರದ ಬಳಿಕ ಇನ್ನು ಮುಂದೆ ಗಮನಿಸುವಂಥದ್ದು ನಾವು ಚಂದ್ರನ ವಿಚಾರ. ಚಂದ್ರನಿಂದ ನಿಮಗೆ ಸಿಗುವಂತಹ ಫಲಗಳು ಹೇಗಿದೆ ಗಮನಿಸಿದಾಗ ಆಯಾ ಡೇಟ್ಗಳಿಗೆ ಅಥವಾ ದಿನಾಂಕಗಳಿಗೆ ಅನುಗುಣವಾಗಿ ಚಂದ್ರನು ನಿಮಗೆ ಕೆಲವೊಂದು ದಿನಗಳಲ್ಲಿ ಉತ್ತಮ ಫಲವನ್ನು, ಕೆಲವೊಂದು ದಿನಗಳಲ್ಲಿ ವಿರುದ್ಧ ಫಲವನ್ನು ಕೊಡುವಂಥ ಒಂದು ಸ್ಥಾನದಲ್ಲಿ ಇರ್ತಾನೆ. ಆರಂಭದ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಎರಡು ಮೂರು ಒಂದು ಎರಡು ಮೂರು ಆರಂಭದ ಮೂರು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಆ ಮೂರು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಸ್ವಲ್ಪ ಕಷ್ಟ ನಷ್ಟಗಳು ಮಾತಿನ ಚಕಮಕಿ ಆಗುತ್ತೆ. ನಾಲ್ಕು ಐದು ಆರು ಏಳು ಆ ಐದು ದಿನ ನಾಲ್ಕು ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತವೆ. ನಾಲ್ಕು ಐದು ಆರು ಏಳರಲ್ಲಿ ಚಂದ್ರನಿಂದ ಉತ್ತಮ ಫಲಗಳು ಸಿಗ್ತವೆ. ಯಶಸ್ಸು, ಲಾಭ, ಜಯ, ಕೀರ್ತಿಗಳಲ್ಲದೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗ್ತವೆ. ಬಳಿಕ ಒಂ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನಿರಂತರವಾಗಿ ಐದು ದಿನಗಳು ನಿಮಗೆ ಚಂದ್ರನ ಬೆಂಬಲ ಮತ್ತೆ ಇರುವುದಿಲ್ಲ. ಆ ಐದು ದಿನಗಳಲ್ಲಿ ಸ್ವಲ್ಪ ಖರ್ಚು ವೆಚ್ಚ ಹೆಚ್ಚಾಗುತ್ತೆ. ಮನಸ್ಥಿತಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆ ಜರುಗುತ್ತೆ. ದೂರ ಪ್ರಯಾಣದಲ್ಲಿ ಏನಾದರೂ ವಿಘ್ನಗಳು ಬರುವಂಥದ್ದು, ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಎಂಟರಿಂದ ಹನ್ನೆರಡರ ಮಧ್ಯೆ ಬರ್ಬೋದು. ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ನಾಲ್ಕು ದಿನಗಳು ಮತ್ತೆ ಚಂದ್ರನ ಬೆಂಬಲ ಬರುತ್ತೆ. ಹದಿಮೂರರಿಂದ ಹದಿನಾರವರೆಗೂ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಕೆಲಸ ಕಾರ್ಯಗಳ ಜಯ ಮುನ್ನಡೆ ಇದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಲೀಸಾಗಿ ಆಗಲಿವೆ. ಹಣದ ಹರಿವು ಬಹಳ ಚೆನ್ನಾಗಾಗುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗುತ್ತವೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅನೇಕ ಉತ್ತಮ ಅವಕಾಶಗಳು ಈ ನಾಲ್ಕು ದಿನದಲ್ಲಿ ಬರಲು ಹದಿಮೂರರಿಂದ ಹದಿನಾರರಲ್ಲಿ. ಬಳಿಕ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಸಹ ನಿಮಗೆ ಸಾಮಾನ್ಯ ಉತ್ತಮ ಫಲನೇ ಬಂದಿದೆ. ಅಲ್ಲಿ ಆರೋಗ್ಯದ ವಿಚಾರ ಸ್ವಲ್ಪ ಕಾಳಜಿಯನ್ನು ಗಮನಿಸಿದರೆ ಹೆಚ್ಚಿನ ಏನು ಅಡೆತಡೆಗಳು ಇಲ್ಲ. ಈ ಹದಿನೇಳರಿಂದ ಇಪ್ಪತ್ತ ಒಂದರವರೆಗೂ ನಿಮಗೆ ಅನೇಕ ರೀತಿಯ ಉತ್ತಮ ಫಲಗಳಾಗುವಂಥದ್ದು, ಅನೇಕ ನಿಮ್ಮ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಹಿಂದೆ ನಿಮಗೆ ಯಾವುದಾದ್ರು ಕಾಲದಿಂದ ನಿಂತು ಹೋಗಿದ್ದ ಕೆಲಸ ಕಾರ್ಯಗಳೀಗ ಪ ಪುನರಾರಂಭ ಆಗ್ಬೋದು ಹದಿನೇಳರಿಂದ ಇಪ್ಪತ್ತರ ಅವಧಿಯಲ್ಲಿ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಮಾನ್ಯ ಫಲ ಅಂದುಕೊಂಡು ಬರುತ್ತೆ. ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಸ್ವಲ್ಪ ಕಷ್ಟ ನಷ್ಟದ ಸೂಚನೆ, ಏನೋ ವಿರುದ್ಧ ಫಲಗಳು ಆಗುವಂಥದ್ದು, ಜಗಳ ಕಲಹಗಳು ಆಗುವಂಥದ್ದು, ಮನೆಯಲ್ಲಿ ಸಹ ಒಂದು ನೆಮ್ಮದಿಯ ಕೊರತೆಗಳು ಬರ್ಬೋದಾಗಿದೆ ಈ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಿರಂತರವಾಗಿ ಮೂರು ದಿನ ಮತ್ತೊಮ್ಮೆ ನಿಮಗೆ ಉತ್ತಮ ಫಲ ಬರ್ತಾಯಿದೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣದಲ್ಲಿ ಉತ್ತಮವಾದ ಫಲಗಳು ಸಿಗುವಂಥದ್ದು, ರಾಜಕೀಯ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಜಯ ನಿಮ್ಮ ಆಗುವಂಥದ್ದು, ಬಂಧು ಮಿತ್ರರ ಸಹಕಾರ ಸಿಗಲಿದೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಶುಭ ಫಲ ಇದೆ. ಉದ್ಯೋಗ ಸಿಗುವಂಥ ಅವಕಾಶ ಬರುತ್ತೆ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರು. ಆ ಬಳಿಕ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಕೊನೆಯ ನಾಲ್ಕು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರೋದಿಲ್ಲ. ಆ ಕೊನೆಯ ನಾಲ್ಕು ದಿನಗಳಲ್ಲಿ ಬಂಧು ಮಿತ್ರರಲ್ಲಿ ಕಲಹ ಬರ್ಬೋದು, ಮಾತಿನ ಚಕಮಕಿ, ಮನೆಯಲ್ಲಿ ಸಹ ಅಸಮಾಧಾನದ ವಾತಾವರಣ, ದೂರ ಪ್ರಯಾಣದಲ್ಲಿ ಏನಾದ್ರು ವಿಘ್ನಗಳು ಬರುವಂಥದ್ದು, ಕಿರಿಯರ ಜೊತೆಗೆ ಕಲಹ ಅಥವಾ ಕಿರಿಯರು ನಿಮ್ಮನ್ನು ವಿರೋಧಿಸುವಂಥದ್ದು, ಯಾರಾದರೂ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ನಿಧಾನಗತಿ ಆಗುವಂಥದ್ದು, ಅಥವಾ ಅದನ್ನು ಮತ್ತೆ ಬಾರಿ ಬಾರಿ ನೀವು ಹೋದರೂ ಸಹ ಆ ಕೆಲಸ ಕಾರ್ಯಗಳು ಇನ್ನಷ್ಟು ಮುಂದೂಡಲ್ಪಡೋದು, ಪೋಸ್ಟ್ಪೋನ್ಮೆಂಟ್ ಆಗುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಈ ಕೊನೆಯ ನಾಲ್ಕು ದಿನಗಳಲ್ಲಿ ನೀವು ಮಾತು, ನಡವಳಿಕೆ, ಬಾಂಧವ್ಯ, ಹಣಕಾಸು, ಆರೋಗ್ಯದ ಬಗ್ಗೆ ಎಚ್ಚರ ಬೇಕು ಇಪ್ಪತ್ತೆರಡರಿಂದ ಮೂವತ್ತರ ಅವಧಿಯಲ್ಲಿ. ಇವೆಲ್ಲವೂ ಚಂದ್ರನ ಚಾಲನೆಗೆ ಅನುಗುಣ. ಈಗ ನವಗ್ರಹಗಳಲ್ಲಿ ಎಂಟು ಗ್ರಹಗಳ ವಿಚಾರದಲ್ಲಿ ಅದೆಲ್ಲ ಕ್ಷಿಪ್ರವಾಗಿ ಆಗುವುದಿಲ್ಲ. ಚಂದ್ರನು ಎರಡೆರಡು ದಿನಕ್ಕೂ ಅಥವಾ ಎರಡೂವರೆ ದಿನಕ್ಕೊಮ್ಮೆ ರಾಶಿ ಪರಿವರ್ತನೆ ಮಾಡೋ ಕಾರಣ ಆಯಾ ಡೇಟ್ಗಳಿಗೆ, ಆ ದಿನಾಂಕಗಳಲ್ಲಿ ಯಾವ್ಯಾವ ದಿನಾಂಕಗಳು ನಿಮಗೆ ಉತ್ತಮ ಎಂದು ಆಯ್ಕೆ ಮಾಡಿರುತ್ತೆ, ಅದನ್ನು ಗಮನದಲ್ಲಿ ಇಟ್ಕೊಳ್ಳುವಂಥದ್ದು. ಹಾಗಾಗಿ ನಿಮಗೆ ಈ ಒಂದು ತಿಂಗಳಲ್ಲಿ ಕೆಲವೊಂದು ಗ್ರಹಗಳ ಉತ್ತಮ ಫಲ ಇದೆ, ಕೆಲವೊಂದು ಗ್ರಹಗಳಿಂದ ಮಿಶ್ರ ಫಲ, ಕೆಲವೊಂದು ಗ್ರಹಗಳಿಂದ ಸ್ವಲ್ಪ ಸಂಕಷ್ಟ ಫಲ ಇದೆ. ಹಾಗಾಗಿ ಅಲ್ಲಿ ನಿಮ್ಗೆ ಈ ತಿಂಗಳ ವಾಕ್ಯದ ಅನುಸಾರ ಧನ, ಉದ್ಯೋಗ, ವೃತ್ತಿ ಎಲ್ಲ ಉತ್ತಮ ಇದೆ, ಆರೋಗ್ಯ ನೆಮ್ಮದಿ ಸ್ವಲ್ಪ ಮಧ್ಯಮ ಎಂಬ ವಾಕ್ಯ ಬಂದಿದೆ. ಅದರಲ್ಲಿ ಆರೋಗ್ಯ ಮತ್ತು ಮನಸ್ಥಿತಿಯನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ಇನ್ನು ಬಳಸುವಂಥ ಬಣ್ಣದ ವಿಚಾರಕ್ಕೆ ಬಂದಾಗ ನಾವು ತಿಂಗಳು ಪೂರ್ತಿ ಬಳಸುವಂಥ ಬಣ್ಣ ಅಂದರೆ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಅದು ಗುರುವಿನ ಅನುಗ್ರಹ ಇರೋ ಕಾರಣ. ಇನ್ನು ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಮಂಗಳನ ನಿಮಗೆ ಅನುಗ್ರಹ ಆರಂಭ ಆಗುವುದು ಹದಿಮೂರರಿಂದ. ಹಾಗೆ ಹದಿಮೂರರಿಂದ ನೀವು ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ಹದಿಮೂರರಿಂದ ಬಳಸ್ಕೊಳ್ಳಿ. ಅದೇ ರೀತಿ ಬುಧನ ಅನುಗ್ರಹ ಆರಂಭ ಆಗುವಂಥದ್ದು ಹದಿನೈದರಿಂದ. ಹಾಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದು ನಂಬರ್ ಫೈವನ್ನು ಹದಿನೈದನೇ ತಾರೀಕಿನಿಂದ ಬಳಸಿಕೊಳ್ಳಿ. ಹಾಗಾಗಿ ತಿಂಗಳ ಮಧ್ಯಭಾಗದ ಬಳಿಕ ನಿಮಗೆ ಅಲ್ಲಿ ಮಂಗಳ ಮತ್ತು ಬುಧರ ವಿಶೇಷವಾದ ಆಶೀರ್ವಾದ ಸಿಗಲಿದೆ. ಆದಿ ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಇನ್ನು ನಿಮಗೆ ಆಗಲೇ ಚಂದ್ರನ ಅನುಗ್ರಹವಂಥ ಉತ್ತಮವಾದ ದಿನಗಳನ್ನು ಹೇಳಿದ್ದೇನೆ. ಆ ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು ಚಂದ್ರನ ಸಂಖ್ಯೆ ಅಥವಾ ಅದು ನಂಬರ್ ಟೂ ಅನ್ನು ಸಹ ಬಳಸ್ಕೋಬೋದು. ಇನ್ನು ನಿಮಗೆ ಗ್ರಹಗಳ ವೈರುಧ್ಯ ಕಾಡ್ತಾ ಇರುತ್ತೆ. ಶನಿ, ರಾಹು, ಕೇತು, ಕೆಲವೊಂದು ಹಂತದಲ್ಲಿ ಬುಧ, ಕೆಲವೊಂದು ಹಂತದಲ್ಲಿ ರವಿ, ಕುಜರು ಸಹ ನಿಮಗೆ ವಿರುದ್ಧವಾಗಿರ್ತಾರೆ. ಆ ದೋಷಗಳ ನಿವಾರಣಾರ್ಥವಾಗಿ ನೀವು ಶ್ರೀ ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ, ವಿಷ್ಣು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟ ಭಕ್ತಿ, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ, ಸುಬ್ರಹ್ಮಣ್ಯ ಅಥವಾ ಕುಮಾರಸ್ವಾಮಿ ಭಕ್ತಿಯನ್ನು ಮಾಡುವಂಥದ್ದು. ಅದೇ ರೀತಿ ಅಮ್ಮನವರು ಅಥವಾ ನಿಮ್ಮ ಕುಲದೇವಿ ಭಕ್ತಿ, ನವಗ್ರಹಗಳ ಒಂದು ಆರಾಧನೆ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಅಥವಾ ನವಗ್ರಹಗಳ ದಾನಗಳ ಧಾನ್ಯಗಳನ್ನು ದಾನವಾಗಿ ಕೊಡೋದು ಮುಂತಾದ ಸರಳವಾದ ಭಕ್ತಿ ಮಾರ್ಗ, ದಾನ ಧರ್ಮದ ಮಾರ್ಗ ಉಪಾಯವನ್ನು ಅನುಸರಿಸ್ಬೋದು. ಎಲ್ಲ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.